ಎಲ್ಲರಿಗೂ ನಮಸ್ಕಾರ ಪ್ರಥಮದಲ್ಲಿ ಇಲ್ಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕರೆದಂಥ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ದೃಶ್ಯ ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಬಾಂಧವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತ ಕೋರುತ್ತ ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ನಿನ್ನೆ ತಾನೇ ಇಲ್ಕಲ್ ನಗರದ ಕಂಟಿ ಸರ್ಕಲ್ನಲ್ಲಿ ಎಸ್ ಡಿ ಪಿ ಐ ಪಕ್ಷ ಒಂದು ಪ್ರತಿಭಟನೆ ಹಮ್ಮಿಕೊಂಡಿತ್ತು ಆ ಪ್ರತಿಭಟನೆ ಸಮಯದಲ್ಲಿ ಆ ಪಕ್ಷದ ಮುಖಂಡರು ಮಾತನಾಡುವಾಗ ನಮ್ಮ ಹುಣಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ ವಿಜಯನ ಕಾಶ್ಯಪ್ನವರ ಬಗ್ಗೆ ಕೆಲವೊಂದು ಆಕ್ಷೇಪಾರ್ಹ ಮಾತುಗಳನ್ನು ಆಡಿರುತ್ತಾರೆ ಆ ಒಂದು ಆಕ್ಷೇಪಾರ್ಹ ಮಾತುಗಳಿಗೆ ನಾವು ಉತ್ತರ ಕೊಡಲಿಕ್ಕೆ ಇದು ಒಂದು ಪತ್ರಿಕಾಗೋಷ್ಠಿಯನ್ನು ಕ ನಾವು ಕರೆದಿದ್ದೇವೆ ಇವತ್ತು ನನ್ನ ಜೊತೆಗೆ ನಮ್ಮ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂಥ ಹಸನ್ ಗಾತ್ಗಿಯವರು ನಮ್ಮ ನಗರಸಭೆ ಸದಸ್ಯರಾದಂಥ ಅಬ್ಬುಹಳ್ಳಿಯವರು ಯುವ ಮುಖಂಡರಾದಂಥ ಸಮದಾನಿ ವ್ಯಾಪಾರಿಯವರು ಯಾಸೀನ್ ಎಂಟಾಪುರವರು ಇನ್ನೂರ ಎನ್ ಎಸ್ ಯು ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ವಸೀಂ ಜಾಗೀರ್ದಾರ್ ಅವರು ನಗರಸಭೆಯ ಪರಾಜಿತ ಅಭ್ಯರ್ಥಿಯಾದಂಥ ನಮ್ಮ ಹುಸೇನ್ ಹಸೇನ್ ಸಕ್ಕರ್ಗಡ್ಡಿಯವರು ಮತ್ತು ಇನ್ನೊಬ್ಬ ಒಬ್ಬ ಯುವ ಮುಖಂಡರು ನಮ್ಮ ಜೊತೆಗಿದ್ದಾರೆ ಸನ್ಮಾನ್ಯರೇ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅವರು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ ಏನು ಶಾಸಕರು ಕೇವಲ ಮುಸಲ್ಮಾನರ ಮತಗಳನ್ನು ಪಡೆದು ಶಾಸಕರಿಗೆ ಅಷ್ಟೇ ಅಲ್ಲ ಅವರು ಪಕ್ಷಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೆಲವೊಂದು ಆರೋಪಗಳನ್ನು ಹೊರಿಸಿದ್ದಾರೆ ಅದರ ಬಗ್ಗೆ ನಾನು ಏನು ಬಯಸುತ್ತೇನೆ ಕಾಂಗ್ರೆಸ್ ಪಕ್ಷವಾಗಲಿ ವಿಶೇಷವಾಗಿ ನಮ್ಮ ಹುಣ್ಣು ಮತಕ್ಷೇತ್ರ ಶಾಸಕರಾದಂಥ ಡಾಕ್ಟರ್ ಜನ್ ಕಾಶ್ಯಪ್ಪನವರಾಗಲಿ ಯಾವತ್ತೂ ಮುಸ್ಲಿಮರ ಪರವಾಗಿ ಮುಸ್ಲಿಮರಿಗೆ ಏನೇ ಸಮಸ್ಯೆಗಳು ಬಂದಾಗ ಯಾವುದೇ ಸಮಸ್ಯೆ ಬಂದಾಗ ಅದು ಸ್ಥಳೀಯದ ಮಟ್ಟದಲ್ಲಿ ಆಗಿರಲಿ ರಾಜ್ಯ ಮಟ್ಟದಾಗಿರಲಿ ರಾಷ್ಟ್ರ ಮಟ್ಟದ್ದಾಗಿರಲಿ ಯಾವಾಗಲೂ ಅಲ್ಪಸಂಖ್ಯಾತರ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾ ಬಂದಿರ್ತದೆ ಈಗ ಸ್ಥಳೀಯ ವಿಷಯಕ್ಕೆ ಬಂದಾಗ ಈ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ತಂದಿದೆ ಅದು ತಂದಿರೋದು ಕೇಂದ್ರದಲ್ಲಿ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ತಂದಿರೋದು ಅದು ಕಾಂಗ್ರೆಸ್ ಪಕ್ಷ ತಂದಿರೋದು ಅಲ್ಲ ಈಗಾಗಲೇ ನಮ್ಮ ನಾಯ ರಾಷ್ಟ್ರ ನಾಯಕರು ಅದನ್ನು ಪ್ರಬಲವಾಗಿ ವಿರೋಧಿಸಿದ್ದಿದ್ದಾರೆ ಅವರು ವಿರೋಧಿಸಿದ್ದಕ್ಕೆ ಮಾತ್ರ ಅದು ಜೆ ಪಿ ಸಿಗೆ ಕೊಡಲಾಗಿದೆ ಇಲ್ಲಾಂದರೆ ಅದು ಪಾಸಾಗಿ ಹೋಗ್ಬಿಡ್ತಿತ್ತು ಮತ್ತು ಇಡೀ ಕಾಶ್ಮೀರಲ್ಲಿದ್ದ ಕನ್ಯಾಕುಮಾರಿವರಿಗೆ ನಮ್ಮ ಮುಸ್ಲಿಂ ಬಾಂಧವರು ವಕ್ಫ್ ಪ್ರಾಪರ್ಟಿ ಉಳಿಸಲಿಕ್ಕೆ ಈ ಒಂದು ಕಾನೂನನ್ನು ವಿರೋಧಿಸಲಿಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾ ಮುಖಾಂತರ ಅಭಿಯಾನವನ್ನು ಇಮೇಲ್ ಮುಖಾಂತರ ಕೋಟ್ಯಾಂತರ ಜನರು ಈಗಾಗಲೇ ಇಮೇಲನ್ನು ಜೆ ಪಿ ಸಿಗೆ ಕಳಿಸಿರುತ್ತಾರೆ ಇಲಕಲ್ಗೆ ಬಂದಾಗ ಇಲ್ಕಲ್ದಲ್ಲಿಯೂ ಕೂಡ ನಮ್ಮ ಅಲ್ಪಸಂಖ್ಯಾತ ಮುಖಂಡರು ಓಣಿ ಓಣಿಗೆ ಅಡ್ಡಾಡಿ ಮನೆ ಮನೆಗೆ ಅಡ್ಡಾಡಿ ನಾವು ಕೂಡ ಜುಮ್ಮಾ ದಿವಸ ಶುಕ್ರಾರ ದಿವಸ ಮಸೀದಿಯಲ್ಲಿ ಎಲ್ಲ ಮುಸಲ್ಮಾನರನ್ನು ಇದರ ಬಗ್ಗೆ ಈ ಒಂದು ಅಮೆಂಡ್ಮೆಂಟನ್ನು ವಿರೋಧಿಸಲಿಕ್ಕೆ ನಾವು ಅನ್ನೋರಿಗೆ ಪ್ರೇರಣೆ ಕೊಟ್ಟಿದ್ದೀವಿ ಎಲ್ಲರೂ ಮಹಿಳೆಯರು ಪುರುಷರು ಎಲ್ಲರೂ ಅವರಿನ್ನದೇ ಎಲ್ಲರೂ ಇದನ್ನು ವಿರೋಧ ಇದ್ದಾರೆ ಈಗ ನಮ್ಮ ಶಾಸಕರ ವಿಷಯಕ್ಕೆ ಬಂದಾಗ ಯಾಕಂತಂದರೆ ಇವತ್ತು ಕರೆದಿರೋದು ಉದ್ದೇಶ ಅದೇ ಶಾಸಕರ ವಿಷಯಕ್ಕೆ ಬಂದಾಗ ನಮ್ಮ ಶಾಸಕರು ನಿಮಗೆ ಈಗಾಗಲೇ ಗೊತ್ತಿರಬಹುದು ಈ ಹಿಂದೆ ಸಿ ಡಬ್ಲ್ ಎನ್ ಆರ್ ಸಿ ಈ ಕೇಂದ್ರ ಸರ್ಕಾರ ತಂದಾಗ ಹುನಗುಂದ್ ಮತ ಕ್ಷೇತ್ರದ ಸರಿಸುಮಾರು ಇಲ್ಕಲ್ ಅಂಜುಮನ್ ಸಂಸ್ಥೆ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿಯೂ ಕೂಡ ನೇತೃತ್ವ ವಹಿಸಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಆ ಒಂದು ಬಿಲ್ಲನ್ನು ವಿರೋಧಿಸಿದ್ದು ತಮ್ಮ ತಾವೆಲ್ಲ ಸಾಕ್ಷಿ ಇದ್ದೀರಿ ಜೊತೆಗೆ ಹುನುಗುಂದ್ ನಗರದಲ್ಲಿಯೂ ಕೂಡ ಅಲ್ಲಿಯ ಅಂಜುಮನ್ ಸಂಸ್ಥೆ ಕೂಡ ಈ ಒಂದು ಪ್ರತಿ ಸಿ ಡಬ್ಲ್ ಎನ್ ಆರ್ ಸಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಾಗ ಅದರಲ್ಲಿ ಕೂಡ ಪಾದಯಾತ್ರೆ ಮಾಡಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಅಲ್ಲಿ ಕೂಡ ಅದನ್ನು ವಿರೋಧ ಮಾಡಿರುತ್ತಾರೆ ಜೊತೆಗೆ ಐತಿಹಾಸಿಕವಾಗಿ ಇಲಕಲ್ ನಗರದಿಂದ ಬಿಜಾಪುರವರೆಗೆ ಒಂದು ನೂರ ಹತ್ತು ವರೆಗಿನ ಪಾದಯಾತ್ರೆಯಲ್ಲಿ ನಮ್ಮ ಸಮಾಜದ ಜೊತೆ ಹೆಜ್ಜೆ ಹಾಕಿ ಒಂದು ಐತಿಹಾಸಿಕ ಒಂದು ಇದನ್ನು ಕೊಟ್ಟಿದ್ದಾರೆ ನಾನು ಮುಸ್ಲಿಮರ ಜೊತೆ ಇದ್ದೇನೆ ಎನ್ನುವ ಒಂದು ಭಾವನೆ ಒಂದು ವಿಶ್ವಾಸ ಅವರು ತೋರಿಸಿಕೊಟ್ಟಿದ್ದಾರೆ ಇದಕ್ಕೆಲ್ಲ ತಾವೆಲ್ಲರೂ ಇಡೀ ರಾಷ್ಟ್ರವೇ ಸಾಕ್ಷಿಯಾಗಿದೆ ಹೀಗಿರುವಾಗ ವಿನಾಕಾರಣ ಶಾಸಕರು ಮತ ಮುಸಲ್ಮಾನರ ಮತಗಳನ್ನು ಓಲೈಸಿ ಹಂಗೆ ಮಾಡಿ ಪುಸಲಾಯಿಸಿ ತಗೊಂಡು ಅವ್ರ ಪರವಾಗಿ ನಿಲ್ಲೋದಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು ಅತ್ಯಂತ ಸುಳ್ಳುವಾದದ್ದು ಮತ್ತು ನಿರಾಧಾರವಾದ ಒಂದು ಆರೋಪ ಜೊತೆಗೆ ನಾನು ಇನ್ನೊಂದು ಹೇಳಲು ಬಯಸುತ್ತೇನೆ ಶಾಸಕರು ಕೇವಲ ಮುಸಲ್ಮಾನರ ಪ್ರತಿನಿಧಿಯಲ್ಲ ಅವರು ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿಗಳು ಅವರು ಎಂಬತ್ತು ಸಾವಿರ ಮತಗಳನ್ನು ತಂದು ಆರಿಸಿ ಬಂದಂಥವರು ಅವರಿಗೆ ಕೇವಲ ಮುಸಲ್ಮಾನರಷ್ಟೇ ಓಟ್ ಹಾಕಿಲ್ಲ ಅವ್ರ ಜೊತೆಗೆ ಎಲ್ಲರೂ ಎಲ್ಲ ಸಮಾಜ ಬಾಂಧವರು ಓಟ್ ಹಾಕಿದ್ದಾರೆ ಮುಸಲ್ಮಾನರ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚಿಗಿರ್ಬೋದು ಅಷ್ಟೇ ಆದರೆ ಕೇವಲ ಮುಸಲ್ಮಾನರೇ ಅಷ್ಟೇ ನಾವು ಓಟ್ ಹಾಕಿ ನಾವು ಶಾಸಕರನ್ನು ಆರಿಸಿ ತಿಂದೀವಿ ರಾಜ್ಯದಾಗ ಸರ್ಕಾರ ಆರಿಸಿ ತಿಂದೀವಿ ಅನ್ನೋದು ಅದು ನಿಜವಲ್ಲ ತಪ್ಪದು ಎಲ್ಲರೂ ಹಾಕಿದ್ದಾರೆ ಎಲ್ಲ ಸಮಾಜ ಬಾಂಧವರು ಹಾಕಿದಾಗ ಮಾತ್ರ ಒಬ್ಬರು ಶಾಸಕರಾಗಿ ಆಗಲಿ ಸರ್ಕಾರ ರಚನೆ ಆಗಲಿಕ್ಕೆ ಸಾಧ್ಯವಿದೆ ಹೀಗಾಗಿ ನಾನು ನಿನ್ನೆನ್ನ ಇನ್ನೂ ಇನ್ನೊಂದು ವಿಷಯ ಇದು ಜೆ ಪಿ ಸಿ ಜೆ ಪಿ ಸಿಗೆ ಈಗಾಗಲೇ ನಮಗೆ ವಿಶ್ವಾಸವಿದೆ ನಮ್ಮ ರಾಜ್ಯದ ಒಂದು ನೂರ ಮೂವತ್ತಾರು ಶಾಸಕರು ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ಖಂಡನಾ ನಿರ್ಣಯವನ್ನು ತಗೊಂಡಿದ್ದಾರೆ ಅಲ್ಲಿಗೆ ಕಳಸಾ ಪ್ರಯತ್ನದಲ್ಲಿದ್ದಾರೆ ತಾವು ರಾಜ್ಯದ ರಾಜಕೀಯ ಪರಿಸ್ಥಿತಿಗಳನ್ನು ತಾವು ನೋಡ್ತಿರ್ಬೋದು ದಿನಂಪ್ರತಿ ಏನು ನಡೀತಾ ಇದೆ ಅನ್ನೋದು ನಮಗೆ ವಿಶ್ವಾಸ ಇದೆ ನಮ್ಮ ಮುಸ್ಲಿಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಎಲ್ಲ ಒಲಿಮಾಗಳು ಎಲ್ಲ ನಮ್ಮ ಮುಫ್ತಿ ಕ್ರಾಮ್ಗಳು ಎಲ್ಲ ಮುಖಂಡರು ಎಲ್ಲ ಶಾಸಕರು ಮತ್ತು ಅವರಿವರನ್ನದೇ ಕರ್ನಾಟಕ ರಾಜ್ಯದ ಎಲ್ಲ ಮುಸ್ಲಿಂ ಅಲ್ಪಸಂಖ್ಯಾತ ಬಾಂಧವರು ಈ ಒಂದು ಬಿಲ್ಲನ್ನು ವಿರೋಧಿಸುತ್ತಾ ಬಂದಿರುತ್ತಾರೆ ಇಲ್ಲೇ ಶಾಸಕರ ಮೇಲೆ ಪ್ರತ್ಯೇಕವಾಗಿ ಆರೋಪ ಹೊರಿಸೋದು ಅದು ಖಂಡನ ಖಂಡನೆ ಅತ್ಯಂತ ಖಂಡನೀಯವಾದದ್ದು ನಾನು ಎಸ್ ಡಿ ಪಿ ಐ ಮುಖಂಡರಿಗೆ ಕೇಳಿಕೊಳ್ಳುತ್ತೇನೆ ನೀವು ನಿಮ್ಮ ಮಾತನ್ನು ಹೊಳ್ಳಿ ತೊಗೋಬೇಕು ಇದು ಸತ್ಯಕ್ಕೆ ದೂರವಾದದ್ದು ಶಾಸಕರು ಯಾವಾಗಲೂ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಪ್ರತಿಭಟನೆಯಲ್ಲಿ ಆ ಪಕ್ಷದ ಮುಖಂಡರಾದ ರಂಜಾನ್ ಕಡಿಬಾಲ್ ಇವರು ಹುನಗುಂದ್ ಮತಕ್ಷೇತ್ರದ ಶಾಸಕರ ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ ಈ ಕರಾಳ ಕಾನೂನೇನು ಬಿ ಜೆ ಪಿ ಸರ್ಕಾರ ತಂದಿದೆ ಅದರ ವಿರುದ್ಧ ಶಾಸಕರು ಇಲ್ಲ ಅದರ ಪರವಾಗಿದ್ದಾರೆ ಅನ್ನೋ ಥರ ಹೇಳಿದ್ದಾರೆ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಈ ರಾಜ್ಯದಲ್ಲಿ ಮುಸ್ಲಿಮರ ಮೇಲೆ ಯಾವಾಗಾದರೂ ಅನ್ಯಾಯ ಆದಾಗ ದೌರ್ಜನ್ಯ ಆದಾಗ ಮೊದಲ ಧ್ವನಿಯತ್ತೋ ಏಕೈಕ ರಾಜಕೀಯ ಮುಖಂಡರು ಮತ್ತು ನಾಯಕರಂದರೆ ಅದು ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವ್ರವರು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರ ಮುಸ್ಲಿಮರಿಗೆ ಸಿಕ್ತಿರತಕ್ಕಂಥ ನಾಲ್ಕು ಪರ್ಸೆಂಟ್ ರಿಸರ್ವೇಷನನ್ನು ಹಾಕಿತು ಅದು ಹಾಕಿ ಲಿಂಗಾಯತ ಸಮುದಾಯಕ್ಕೆ ಕೊಡುವಾಗ ಆ ಕಾನೂನಿನ ಬಿಲ್ಲನ್ನು ಬಹಿರಂಗವಾಗಿ ಹರಿದಂಥ ಹರಿದು ಹಾಕಿ ಅದನ್ನು ವಿರೋಧಿಸಿರುವುದು ಇದೇ ನಮ್ಮ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯಾನಂದ್ ಕಾಶಪ್ಪನವರು ಆರೋಪ ಮಾಡೋಕೆ ಚಟ ಇರುತ್ತೆ ಚ ಕೆಲವು ಜನಕ್ಕೆ ಆ ಚಟಕ್ಕೋಸ್ಕರ ಆರೋಪ ಮಾಡಬಾರ್ದು ಸತ್ಯಾಸತ್ಯತೆಯನ್ನು ಅರಿತು ಮಾತನಾಡಿದರೆ ಒಳ್ಳೆಯದು ಈ ಕಾನೂನನ್ನು ಬಹಿರಂಗವಾಗಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ವಿರೋಧಿಸಿದೆ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರಾದಂಥ ಶ್ರೀಯುತ ರಾಹುಲ್ ಗಾಂಧಿಯವರು ಕೂಡ ವಿರೋಧಿಸಿದ್ದಾರೆ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತರ ಪರವಾಗಿ ದೀನದಲಿತರ ಪರವಾಗಿ ಹಿಂದುಳಿದವರ ಪರವಾಗಿ ಹೋರಾಡುವಂಥ ನಾಯಕ ಅದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ಸುಮ್ಮನೆ ಏನೋ ಆರೋಪ ಮಾಡೋದಿದೆ ಅಂತೇಳಿ ಆರೋಪ ಮಾಡಬಾರ್ದು ನಾನು ಮುಖಂಡರಿಗೆ ಹೇಳಿಕ್ಕೆ ಬಯಸ್ತೀನಿ ಇದು ಕೊನೆ ಇನ್ನೊಂದು ಸಾರಿ ನೀವು ಸತ್ಯವನ್ನು ಅರೆಯದೆ ನಮ್ಮ ಮತಕ್ಷೇತ್ರದ ಶಾಸಕರ ಮೇಲೆ ವಿನಾಕಾರಣ ಆರೋಪ ಮಾಡಿದ್ದೆ ಆದರೆ ನಾವು ಮತ್ತು ನಿಮ್ಮ ಬಗ್ಗೆ ನಾವು ಮಾತನಾಡಬೇಕಾಗುತ್ತದೆ ಯಾಕಂದರೆ ಒಂದು ಪಕ್ಷ ಇರ್ಬೋದು ಏನಾಯಿತು ನಿಮ್ಮ ಪಕ್ಷದ ಒಬ್ಬ ಅಭ್ಯರ್ಥಿ ಆರ್ಷ ಬಂದು ಬಿ ಜೆ ಪಿ ಜೊತೆ ಹೋದ ಇದೇ ಮಂಗಳೂರು ಭಾಗದಲ್ಲಿ ಬಿ ಜೆ ಪಿ ಜೊತೆ ಹೋಗಿ ಅಧಿಕಾರ ಹೇಳಿದರೆ ಯಾಕೆ ನೀವು ನಮ್ಮ ಪದೇ ಪದೇ ಕಾಂಗ್ರೆಸ್ನವ್ರ ಬಗ್ಗೆ ಮಾತಾಡ್ತೀರಾ ನನಗೆ ಅದು ಅರ್ಥ ಆಗ್ತಾ ಇಲ್ಲ ಬಿ ಜೆ ಪಿಯವ್ರು ಮಾಡ್ತಾರೆ ಗೊತ್ತಾಗ್ತಾ ಇಲ್ವಾ ನಿಮಗೆ ಕೇವಲ ಕಾಂಗ್ರೆಸ್ ಪಕ್ಷದವರು ಅಷ್ಟೇ ಸಿಗ್ತಾರಾ ಶಾಸಕ ಬ ಶಾಸಕರ ಬಗ್ಗೆ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ ಏನು ಬೇಕು ಹೇಳಿ ನಿಮಗೆ ದಾಖಲಾತಿ ನಾನು ಕೊಡಲು ಸಿದ್ಧರಿದ್ದೇನೆ ನೀವ್ಯಾವ ಯಾರಾದರೂ ಬಹಿರಂಗ ಚರ್ಚೆಗೆ ಬಂದರೆ ನಾನು ಭರವಸೆಯಿದ್ದೇನೆ ಸಿದ್ಧನಿದ್ದೇನೆ ಕಾಂಗ್ರೆಸ್ ಪಕ್ಷದ ಎರಡು ಸಾವಿರ ಹದಿಮೂರಲ್ಲಿಂದ್ರೆ ಹದಿನೆಂಟರವರೆಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ನಮ್ಮ ಸಮುದಾಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಈಗ ಮತ್ತೆ ಒಂದು ವರ್ಷ ಆಯಿತು ಅವ್ರು ಬಂದು ಈ ಒಂದು ವರ್ಷದಲ್ಲಿ ಸಮುದಾಯಕ್ಕೆ ಏನು ಕೊಡಬೇಕು ಏನು ಕೊಟ್ಟಿದ್ದಾರೆ ನಾನು ಅದು ದಾಖಲಾತಿ ಮುಖಾಂತರ ಏನಿದ್ದು ಕೊಡ್ಲಿಕ್ಕೆ ಬಯಸ್ತೇನೆ ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದನ್ನು ಬಿಡಿ ಈ ಕ್ಷೇತ್ರ ಅಭಿವೃದ್ಧಿ ಪಥದತ್ತ ಹೋಗ್ತಾಯಿದೆ ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವ್ರವರು ಸರ್ವ ಸಮುದಾಯ ಕೇವಲ ಮುಸ್ಲಿಮ್ ಒಂದೇ ಅಲ್ಲ ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿದ್ದಾರೆ ಯಾರು ನೊಂದಿದ್ದಾರೆ ಯಾರು ಬೆಂದಿದ್ದಾರೆ ಅವ್ರ ಜೊತೆ ಸದಾ ನಿಲ್ತಾರೆ ವಿಶೇಷವಾಗಿ ಮುಸ್ಲಿಂ ಸಮಾಜದ ಮೇಲೆ ಹೆಚ್ಚು ಪ್ರೀತಿ ಇದೆ ಹೆಚ್ಚು ಪ್ರೀತಿ ಇದೆ ಅಂಥೇಳಿ ಎಲ್ಲ ಸಾರಿನೂ ಏನಿದೆ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ ಕೆಲವು ವಿಷಯಗಳನ್ನು ಬಹಿರಂಗವಾಗಿ ತೋರಿಸ್ಬೇಕಾಗತ್ತೆ ಕೆಲವು ವಿಷಯಗಳನ್ನು ಬಹಿರಂಗವಾಗಿ ತೋರಿಸ್ದೇ ಇರಬೇಕಾಗ್ತದೆ ಯಾಕಂದರೆ ಒಂದು ಮನೆಯಲ್ಲಿ ಒಂದು ತಾಯಿಗೆ ನಾಲ್ಕು ಮಕ್ಕಳು ಇರ್ತವೆ ಆ ನಾಲ್ಕು ಮಕ್ಕಳಿಗೆ ತಾಯಿ ಒಂದೇ ಸಮಾನ ಪ್ರೀತಿ ತೋರಿಸೋಕ್ಕಾಗಲ್ಲ ಹೆಚ್ಚು ಕಡಿಮೆ ಆಗ್ತದೆ ಅದನ್ನು ಸರಿಸ್ಕೋ ಸರಿದೊತ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮದಿದೆ ಮತ್ತು ಶಾಸಕರು ನಮ್ಮ ಜೊತೆ ಅವಿನಾಭಾವ ಸಂಬಂಧದ ಸಂಬಂಧದಲ್ಲೇ ಇದ್ದಾರೆ ಶಾಸಕರೇನು ನಮ್ಮ ನಮ್ಮ ಸಮಾಜ ಬಿಟ್ಟಿಲ್ಲ ನಮ್ಮ ಸಮಾಜದ ಪರವಾಗಿ ಸದಾ ಮಾತಾಡ್ತಾರೆ ಆದ್ದರಿಂದ ನಾನು ಈ ಒಂದು ಪತ್ರಿಕಾ ಮುಖಾಂತರ ಎಸ್ ಡಿ ಪಿ ಐ ಪಕ್ಷದ ನಾಯಕರಿಗೆ ವಿನಂತಿ ವಿನಂತಿ ಅನ್ನೋಂಥ ತಿಳ್ಕೊಳ್ಳಿ ಇಲ್ಲ ಎಚ್ಚರಿಕೆ ಆದಂತ ತಿಳ್ಕೊಳ್ಳಿ ನಾನು ನಿಮಗೇನೈತೆ ದಯವಿಟ್ಟು ಇನ್ನೊಂದು ಸಾರಿ ನಮ್ಮ ಪಕ್ಷ ಮತ್ತು ನಮ್ಮ ಶಾಸಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡಿ ಅಂತೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ ಪಕ್ಷಕ್ಕೆ ಅವರು ಯಾವತ್ತೂ ಸಪೋರ್ಟ್ ಮಾಡಿಲ್ಲ ಅವರು ಹೆಸರಿ ನಾವು ಹೀರಮಟ್ಟು ಪಕ್ಷಕ್ಕೆ ಹಾಕ್ಕೊಂಡು ಇಲೆಕ್ಷನ್ ಮಾಡಿ ಈಗೀಗ ಎಸ್ ಡಿ ಪಿ ಪಕ್ಷದಲ್ಲಿ ಇದ್ದಾರೆ ಅದಕ್ಕೆ ನಮ್ಮದು ಇವರದ್ದು ಇಲ್ಲ ಅವ್ರ ಪಕ್ಷಕ್ಕೆ ಅವ್ರ ಪ್ರೀತಿಯಿಂದ ಮಾತಾಡಲಿ ಆದ್ರೆ ನಮ್ಮ ಶಾಸಕರ ಬಗ್ಗೆ ಅವ್ರು ಮಾತಾಡಕ್ಕೆ ಯೋಗ್ಯತೆ ಇಲ್ಲ ಅವರೇ ಬೆಳವಣಿಗೆ ಅಷ್ಟು ಬೆಳವಣಿಗೆ ಅಷ್ಟು ಮುಸ್ಲಿಂ ನಾಯಕರನ್ನ ಇಟ್ಕೊಂಡು ಅವರಷ್ಟೇ ಇಡೀ ಮುಸ್ಲಿಂ ಸಮುದಾಯವಲ್ಲ ಈ ಸಮುದಾಯವಲ್ಲ ವ್ಯಕ್ತಿ ಸಮಾಜದ ವ್ಯಕ್ತಿ ಕೂಡ ಆ ಶಾಸಕರಾಗ್ಲಿ ಅಥವಾ ಕಾಂಗ್ರೆಸ್ ಸರ್ಕಾರವಾಗ್ಲಿ ಅದೃಂದ ಹೊರಗಡೆ ಒಂದು ಧ್ವನಿ ಆಗ್ತಾ ಇಲ್ಲ ವಿರೋಧ ಮಾಡ್ತಾ ಇಲ್ಲ ಅನ್ನೋ ಪರಿಭಾಷೆಯಲ್ಲಿ ಅವರು ಮಾತಾಡ್ತಾರೆ ಸೊ ಅದಕ್ಕೆ ತನ್ನ ಒಂದು ಪ್ರಯತ್ನ ಈಗ ಒಂದು ಸ್ಪಷ್ಟೀಕರಣ ಕೊಡ್ರಿ ನೀವು ಈ ನೇರವಾಗಿ ಶಾಸಕರ ಮೇಲೆ ಆರೋಪ ಮಾಡ್ತಾರೆ ಇಲ್ಲಿ ಅದರ ಬಗ್ಗೆ ಇದ್ರೆ ಬಗ್ಗೆ ಎಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅನ್ನೋದು ಅವರು ಮಾತನಾಡ್ತಾರೆ ಇಲ್ಲೇ ಎರಡು ವಿಷಯ ಅದಾವೆ ಒಂದು ವಕಫ್ ಅಮೆಂಡ್ಮೆಂಟ್ ಏನು ತಂದಿದೆಯಲ್ಲ ಕೇಂದ್ರದ ಎನ್ ಡಿ ಎ ಸರ್ಕಾರ ಅದರ ವಿರುದ್ಧ ನಾವು ಅಭಿಯಾನ ನಡೆಸಿ ಆಲ್ರೆಡಿ ಅವರೇನಂತಾರೆ ಶಾಸಕರಾಗಲಿ ಕಾಂಗ್ರೆಸ್ ಪಕ್ಷ ಆಗಲಿ ಬಹಿರಂಗವಾಗಿ ಬಂದು ಮಾಡಲಿ ಅಂತಾರೆ ಈಗಾಗಲೇ ಕೇಂದ್ರದಲ್ಲಿ ನಾ ಇಲ್ಲೇ ಮುಂಚೆ ಕೇಳಿದ್ದೀನಿ ಕೇಂದ್ರದಲ್ಲಿ ನಮ್ಮ ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕ ರಾಹುಲ್ ರಾಹುಲ್ ಗಾಂಧಿಯವರು ಮತ್ತು ಎಲ್ಲ ವಿರೋಧ ಪಕ್ಷದವರು ಮತ್ತು ಎನ್ ಡಿ ಎಲ್ಲಿ ಇರುವಂಥ ಪಕ್ಷದ ಕೋಪ ಪಕ್ಷ ಕೇಳೋ ಪಕ್ಷಗಳು ಕೂಡ ಇದನ್ನು ವಿರೋಧಿಸಿದೆ ಅವರು ವಿರೋಧ ಮಾಡದೆ ಹೋದಲ್ಲಿ ಅದು ಜೆ ಪಿ ಸಿಗೆ ಹೋಗಿದ್ದಿಲ್ಲ ಅದು ಕಾನೂನಾಗಿ ಬಂದ್ಬಿಡ್ತಿತ್ತು ಹೀಗಾಗಿ ಕೇಂದ್ರದಿಂದನೂ ವಿರೋಧ ಆಗಿದೆ ಅದು ರಾಜ್ಯದಿಂದನೂ ವಿರೋಧ ಆಗತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ನಾನು ಹೇಳ್ತಾ ಇದ್ದೇನೆ ಜವಾಬ್ದಾರಿ ಬ್ಲಾಕ್ ಅಧ್ಯಕ್ಷನ ಹೇಳ್ತಾ ಇದ್ದೇನೆ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಶಾಸಕರು ಯಾವಾಗಲೂ ಅಲ್ಪಸಂಖ್ಯಾತರ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಮುಂದನ್ನು ಮಾಡ್ತಾ ಇದ್ದಾರೆ ನಾವಿಲ್ಲಿ ಅವರು ತಾಲೂಕಿಗೆ ತ ತಂದಂಥ ಕೊಡುಗೆಗಳನ್ನು ಹೇಳ್ಕೊಂತ ನಿಂತರೆ ಇದು ಪತ್ರಿಕೆಗೋಷ್ಠಿ ಎರಡು ತಾಸು ಮೂರು ತಾಸು ಆದರೂ ಸಾಲಗಿಲ್ಲ ನೀವು ಕಳೆದ ಅವಧಿಯು ಬಿಡಿ ಇದೇ ಅವಧಿಯಲ್ಲಿ ಈಗಾಗಲೇ ಐದು ಕೋಟಿ ರೂಪಾಯಿ ಅಲ್ಪಸಂಖ್ಯಾತ ಕಾಲೋನಿಗಳಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ಫಂಡ್ ತಂದಿದ್ದಾರೆ ಕೆಲಸನೂ ಹಾಕಿದಾರ ಅವ್ರ ಮೇಲೆ ವಿನಾಕಾರಣ ನೀವು ನಿಮ್ದು ಏನಾರ ಪರ್ಸನಲ್ ಏನಾರ ಇತ್ತಪ್ಪ ಅಂತಂದ್ರೆ ಅದು ಮಾಡೋದು ತಪ್ಪು ನೀವು ಮಾ ಪ್ರತಿಭಟನೆ ಮಾಡೋಕತ್ತೀರಿ ಮಾಡ್ರಿ ನಾವು ಮಾಡಕತ್ತೀವಿ ನೀವು ಮಾಡಕತ್ತೀರಿ ಬಟ್ ವಿಶೇಷವಾಗಿ ಪ್ರತ್ಯೇಕವಾಗಿ ಶಾಸಕರನ್ನು ಗುರಿಯಾಗಿಟ್ಟುಕೊಂಡು ಮಾತಾಡೋದು ಇದು ಯಾವ ಕಾರಣಕ್ಕೂ ಸರಿಯಲ್ಲ ಇನ್ನು ಮುಂದೆ ಇಂಥ ಮಾತು ತಾವು ಮಾತಾಡಲಿಕ್ಕೆ ಹೋಗಬೇಡ್ರಿ ಅನ್ನೋದೊಂದು ಎಚ್ಚರಿಕೆಯನ್ನು ನಾವು ಅವರಿಗೆ ಕೊಡಲು ಬೇಕು